ಯಾಕಂದರೆ ತುಂಬ ಟ್ರಾಫಿಕ್ ಆಗಿಬಿಟ್ರೆ ಇವಾಗ ಏನೋ ಎಮರ್ಜೆನ್ಸಿ ಹೋಗೋರು ಹೋಗ್ತಿರ್ತಾರೆ, ಸೊ ಅವ್ರಿಗೂ ಕಷ್ಟ ಆಗತ್ತೆ.
ಟ್ರಾಫಿಕ್ ಪೊಲೀಸ್ ನೋಡಿದಾಗ ಹೆಲ್ಮೆಟ್ ಹಾಕೋತೀವಲ್ಲ, ಆ ಥರ ಆಗೋ ಸಿಚುಯೇಷನ್ಸು ಇರ್ಬೋದು.
PayParking ಅನುಕೂಲನೇ ಮೇಡಮ್.
ತುಂಬ ಬಿಲ್ಡಿಂಗ್ಸಲ್ಲಿ ಆ್ಯಕ್ಚುಲಿ ಪಾರ್ಕಿಂಗ್ ಸಿಸ್ಟಮೇ ಇಲ್ಲ.
ಮಾಡಿದ್ರೆ ಕರೆಕ್ಟಾಗಿ ಒಂದು ಕಡೆ ಸರ್ಕಾರ ಒಂದೊಂದು ವಾರ್ಡ್ಗೆ ಒಂದೊಂದು ಪಾರ್ಕಿಂಗ್ ಏರಿಯಾ ಅಂತ ಮಾಡಿದ್ರೆ ಆ ಏರಿಯಾದಲ್ಲಿ ನಿಲ್ಲಿಸಿ ಹತ್ತತ್ರ ಲೋಕಲ್ ಜನಕ್ಕೆ ಬಂದು ಅವ್ರವ್ರ ಅಲ್ಲಲ್ಲಿ ತರಕಾರಿನೋ ಹೂವದ ಅಂಗಡಿಗೋ ಹೋಗಿ ಬರೋಕ್ಕೆ ಸಾಧ್ಯ ಆಗುತ್ತೆ.
ಅದೇ ಏನು ಒಬ್ರಿಗೆ ತೊಂದರೆ ಮಾಡಿ ಮಾಡೋ ಅಂಥದ್ದೇನು ಇಲ್ವಲ್ಲ, ಈಸಿಯಾಗಿ ಅದಕ್ಕಂತಲೇ ಪ್ಲೇಸ್ ಕೊಟ್ಟಿರ್ತಾರೆ. ಸೊ ನಾವು ಅಲ್ಲೇ ಪಾರ್ಕ್ ಮಾಡೋದು ಬೆಟರು. ಯಾಕಂದರೆ ತುಂಬ ಟ್ರಾಫಿಕ್ ಆಗಿಬಿಟ್ರೆ ಇವಾಗ ಏನೋ ಎಮರ್ಜೆನ್ಸಿ ಹೋಗೋರು ಹೋಗ್ತಿರ್ತಾರೆ, ಸೊ ಅವ್ರಿಗೂ ಕಷ್ಟ ಆಗತ್ತೆ. ಆಲ್ಮೋಸ್ಟ್ ಹೇಳ್ಬೇಕಂತಂದರೆ ಪಾರ್ಕಿಂಗ್ಸ್ ಎಲ್ಲಿರುತ್ತೋ ಅಲ್ಲಿ ನಾವು ತೊಗೊಂಡ್ರೆ ನಮಗೂ ಬೆನಿಫಿಟ್ ಇರುತ್ತೆ, ಬೇರೆಯವ್ರಿಗೆ ಕಷ್ಟ ಕೊಟ್ಟು ನಾವು ಮಾಡಬೇಕು ಅನ್ನೋದೇನಿಲ್ವಲ್ಲ.
ಈಗ ಅರ್ಧ ಗಂಟೆ ಇಲ್ಲೇ ಇಲ್ಲ.
ಅದು ನಾವು ದುಡ್ಡು ಅದೇ ದುಡ್ಡು ಜಾಸ್ತಿ ಇದ್ದರೆ ಬೇಕಾದ್ರೆ ಬಂದು ಮಾಡಿಕೊಂಡು ಆ ಥರ ಮಾಡ್ಕೋಬೋದಲ್ವಾ.
PayParking ಅನುಕೂಲನೇ ಮೇಡಮ್. ಈಗ ಸುಮ್ಮನೆ ಎಲ್ಲ ಕಡೆ ಈಗ ನೋ ಪಾರ್ಕಿಂಗ್ ಬೋರ್ಡು. ಮುಂಚೆ ಆದರೆ ಟೋಯಿಂಗ್ ಮಾಡ್ತಾಯಿದ್ರು, ಈಗ ಟೋಯಿಂಗ್ ಇಲ್ಲ ಅಂತ ಅಂದ್ಕೊತೀನಿ.
ಹಾ, ಹಂಗಲ್ಲ, ಈಗ ಇಲ್ಲೊಂದ್ ನಿಲ್ಸೋದಾದ್ರೂನು ಒಂದ್ ತರಕಾರಿ ತಗೊಳಕ್ ಹೋಗ್ತೀನಿ ಅಂತ ರೋಡ್ ಸೈಡ್ ನಿಲ್ಸಿ ಹೋಗಂಗಿಲ್ಲ.
PayParking ಒಳ್ಳೇದು. ಹಾಂ, ಅದು ನಿಲ್ಸ ಅದು ತರಕಾರಿ ತಗೊಳಕ್ಕೆ ಅವರೇ ರೋಡಿಗೆ ಬಂದ್ಬಿಟ್ಟಿರ್ತಾರಲ್ಲ ತರಕಾರಿ ಗಾಡಿಯವರೇ, ನಾವು ನಿಲ್ಸಿದ್ರೆ ಇನ್ನೂ ಜಾಮ್ ಆಗಿಬಿಡುತ್ತೆ.
ಏನ್ ಹೇಳ್ತೀರಿ?
ಏನು ಹೇಳೋದು ಮೇಡಮ್, ಏನು ನಾನು PayParking ವರ್ಕ್ ಆಗುತ್ತೆ.
PayParking ವರ್ಕ್ ಆಗುತ್ತೆ ಅನ್ಸುತ್ತಾ?
ಅಂದರೆ ನೋ ಪಾರ್ಕಿಂಗ್ ಇರೋ ಕಡೆನೇ ಪಾರ್ಕ್ ಮಾಡಿರ್ತಾರಲ್ವ, ಇದು ಯಾವ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ.
ಹಾ ಹಾ
ಇನ್ನೊಂದೇನೆಂದರೆ ನಮಗಿರೋ ಅಷ್ಟು ಸೊಫಸ್ಟಿಕೇಟೆಡ್ ಏರಿಯಾಸ್ ಇರೋದ್ರಿಂದ ಜಾಗನೂ ಇರೋದಿಲ್ಲ ನಿಲ್ಸೋಕ್ಕೆ. ಸೊ ಆಪೋಸಿಟ್ ಮನೆ ಹತ್ರನೋ ಅಥವಾ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ನಿಲ್ಸಕ್ಕೆ ಹೋಗ್ತಾರೆ.
ಓಕೆ,
ಇನ್ನೊಂದು ಮೇಜರ್ ಪ್ರಾಬ್ಲಮ್ ಏನಂದರೆ, ಎಲ್ಲರಿಗೂ ಮರದ ನೆರಳಲ್ಲಿ ನಿಲ್ಲಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ಮರ ನೆಡೋಕ್ಕೆ nobody is putting an effort there.
ಹೌದು.
So this a problem.
Okay, ಈಗ ಪೇಡ್ ಪಾರ್ಕಿಂಗ್ ಮಾಡ್ಬೇಕು ಅಂತ ಹೇಳಿ ಎಲ್ಲೆಲ್ಲಿ ನಿಲ್ಸಿ ಹೋಗ್ತಾರೆ ಅಲ್ಲೇ ಪೇ ಮಾಡ್ಬೇಕು ಬಿ ಬಿ ಎಂ ಪಿಗೆ ಸರ್ಕಾರಕ್ಕೆ ಅಂತ. ಇದಕ್ಕೆ ಏನ್ ಹೇಳ್ತೀರಿ? ತರಕಾರಿ ತಗೊಳಕ್ ಹೋಗುವಾಗ ಒಂದ್ ಹತ್ತು ನಿಮಿಷ ನಿಲ್ಲಿಸ್ತಾರೆ ರೋಡ್ ಸೈಡ್ ಅಲ್ಲೆಲ್ಲ. ಪೇಡ್ ಮಾಡಿದ್ರೆ ಕಮ್ಮಿ ಆಗುತ್ತೆ ಈ ಸಮಸ್ಯೆ ಅನ್ಸುತ್ತೆ, ಹೇಗೆ?
ಆಗಬೋದು, ಬಟ್ ಇವಾಗ ಹೇಗಾಗ್ಬಿಡುತ್ತೆ ಇದು ಪ್ರಾಬ್ಲಮ್ ಅಂದರೆ, ಟ್ರಾಫಿಕ್ ಪೊಲೀಸ್ ನೋಡಿದಾಗ ಹೆಲ್ಮೆಟ್ ಹಾಕೋತೀವಲ್ಲ, ಆ ಥರ ಆಗೋ ಸಿಚುಯೇಷನ್ಸು ಇರ್ಬೋದು. ಯಾಕಂದರೆ ಎಲ್ಲ ಕಡೆ ಪೇಡ್ ಆಗಿರೋದ್ರಿಂದ ಸಾಲ್ವ್ ಆಗುತ್ತೆ ಅಂತಿಲ್ಲ ಅಲ್ಲ. ಇವಾಗ ಟ್ರಾಫಿಕ್ ಪೊಲೀಸ್ ಅಲ್ಲಿದ್ದಾರೆ ಅಂದರೆ ಹೆಲ್ಮೆಟ್ ಹಾಕ್ತೀವಿ, ಆ ಥರನೂ ಆಗ್ಬೋದಲ್ವಾ? It's not going to solve only just by paying.
ತುಂಬ ಬಿಲ್ಡಿಂಗ್ಸಲ್ಲಿ ಆ್ಯಕ್ಚುಲಿ ಪಾರ್ಕಿಂಗ್ ಸಿಸ್ಟಮೇ ಇಲ್ಲ. ತುಂಬ ಇಂಡಿಪೆಂಡೆಂಟ್ ಹೌಸಸ್ ಜಾಸ್ತಿ ಇದೆ, ಮನೆ ಮುಂದೆ ನಿಲ್ಸೋಕ್ಕೆ ಜಾಗ ಇಲ್ಲ, ಅದೊಂದು ಪ್ರಾಬ್ಲಮ್ ಆಗಿದೆ.
ಪೇಡ್ ಪಾರ್ಕಿಂಗ್ ಮಾಡಿದ್ರೆ ಎಲ್ಲ ಸಾಲ್ವ್ ಆಗುತ್ತೆ ಅನ್ಸುತ್ತಾ?
ಎಲ್ಲ ಕಡೆ ಪೇಯ್ಡ್ ಪಾರ್ಕಿಂಗ್ ಪಾಸಿಬಲ್ ಇಲ್ಲ ಅಂತ ಅನ್ಕೋತೀನಿ, ಯಾಕೆಂದರೆ ಅಷ್ಟು ಜಾಗನೂ ಇಲ್ಲ ಪೇಯ್ಡ್ ಪಾರ್ಕಿಂಗ್ ಮಾಡೋ ವ್ಯವಸ್ಥೆ ಮಾಡೋಕ್ಕೆ.
ರೋಡ್ ಸೈಡಲ್ಲಿ ಮೇಡಮ್, ರೋಡ್ ಸೈಡ್ಗೆ ಈ ಜಾಗ ಯಾರು ಸರಿಯಾಗಿ ಈಗ ಡಿಪಾರ್ಟ್ಮೆಂಟವರು ಒಂದು ಸೈಡ್ ನೋ ಪಾರ್ಕಿಂಗ್ ಹಾಕ್ತಾರೆ, ಇನ್ನೊಂದು ಸೈಡ್ ನೋ ಪಾರ್ಕಿಂಗ್ ಹಾಕ್ತಾರೆ. ಬಟ್ ಮಾಡಿದ್ರೆ ಕರೆಕ್ಟಾಗಿ ಒಂದು ಕಡೆ ಸರ್ಕಾರ ಒಂದೊಂದು ವಾರ್ಡ್ಗೆ ಒಂದೊಂದು ಪಾರ್ಕಿಂಗ್ ಏರಿಯಾ ಅಂತ ಮಾಡಿದ್ರೆ ಆ ಏರಿಯಾದಲ್ಲಿ ನಿಲ್ಲಿಸಿ ಹತ್ತತ್ರ ಲೋಕಲ್ ಜನಕ್ಕೆ ಬಂದು ಅವ್ರವ್ರ ಅಲ್ಲಲ್ಲಿ ತರಕಾರಿನೋ ಹೂವದ ಅಂಗಡಿಗೋ ಹೋಗಿ ಬರೋಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್. ಈಗ ಸಾರ್ವಜನಿಕ ಸ್ಥಳದಲ್ಲಿ ನಿಲ್ಸಿದ್ರೆ ಪೇ ಮಾಡಿ ಹೋಗ್ಬೇಕು ಅಂತ, ಇದು ಎಷ್ಟು ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ?
ಮೇಡಮ್ ಅದು ಕಷ್ಟ, ಎಲ್ಲರೂ ತಂದು ಆ ರೇಟ್ ಕೊಟ್ಟು ನಿಲ್ಲಿಸಿ ಹೋಗೋಕ್ಕಾಗತ್ತೆ? ಈಗ ಹತ್ತು ರೂಪಾಯಿ ತರಕಾರಿ ತೊಗೊಳಕ್ಕೆ ಐವತ್ತು ರೂಪಾಯಿ ಪಾರ್ಕಿಂಗ್ ಫೀಸ್ ಕೊಟ್ಬಿಟ್ಟು ಹೋಗೋಕ್ಕಾಗತ್ತಾ?
ಅಲ್ವರಾ? ಹಾಗಾಗಿ ಯೋಚನೆ ಮಾಡ್ತಾರೆ, ಕೊಡಲ್ಲ.
ಓಕೆ, ಏನ್ ಅನ್ಸುತ್ತೆ ಈಗ ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚುತ್ತಾ ಇರುವ ಜನಸಂಖ್ಯೆ, ಕಾರು, ಬೈಕ್, ವೆಹಿಕಲ್ ಜಾಸ್ತಿ
ನಮ್ಮ ಅದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡಬೇಕು. ಸರ್ಕಾರನೇ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಈಗ ನಾವು ಯೋಚನೆ ಮಾಡಿದ್ರೆ ಅದೆಲ್ಲೋ ಮುಟ್ಟುತ್ತೆ ಮೇಡಮ್ ಅದು.
ಆಗುತ್ತೆ?
ಇಲ್ಲ ಇಲ್ಲ ಇಲ್ಲ, ಸರಿ ಹೋಗಲ್ಲ. ಎಲ್ಲರೂ ದುಡ್ಡು ಕೊಟ್ಟು ಎಲ್ಲಿ ಪಾರ್ಕ್ ಮಾಡೋಕ್ಕಾಗುತ್ತೆ? ಹಾಂ ಅಲ್ವಾ? ಬಡ ಜನರೆಲ್ಲ ಎಲ್ಲಿ ಪಾರ್ಕ್ ಮಾಡೋಕ್ಕಾಗುತ್ತೆ? ಇಲ್ಲ ಇಲ್ಲ, ನಾವು ಕರೆಕ್ಟಾಗೆ ನಿಲ್ಲಿಸ್ತೀವಿ. <laughs> ನೋ ಪಾರ್ಕಿಂಗ್ ಎಲ್ಲೂ ನಿಲ್ಸೋಕೆ ಹೋಗಲ್ಲ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.